Hello, good morning ಎಲ್ಲರಿಗೂ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಲ್ಲಿದ್ದು ಸ್ಕೂಲ್ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಮಕ್ಕಳು ಒಬ್ಳು ಫಿ ನನ್ನ ಮಗಳು ಇದ್ದಾಳೆ ಲೆಫ್ಟಿಗೆ, ಅವಳು ಫಿಫ್ತ್ ಗ್ರೇಡ್, ಐದನೇ ತರಗತಿ, ಮತ್ತೆ ಅವಳಿಗೆ ಒಂಬತ್ತು ವರ್ಷ. ನನ್ನ ಮಗ ಆ, ಅವನು ಫಸ್ಟ್ ಗ್ರೇಡ್, ಒಂದನೇ ತರಗತಿ, ಅವನಿಗೆ ಆರು ವರ್ಷ ಆಯಿತು. ಹಾಗೆ L K G, U K G ಹೆಚ್ಚು ನಾನು ಕಳಿಸ್ಲಿಲ್ಲ ಅವನಿಗೆ. ಅವನಿಗೆ ಡೈರೆಕ್ಟ್ ಇಲ್ಲಿ ಬಂದು ಡೈರೆಕ್ಟ್ ನಾನು ಒಂದನೇ ತರಗತಿಗೆನೆ ಹಾಕಿದ್ದು. ಝೀರೋ ಟು ಒನ್ ಗ್ರೇಡ್ ಇತ್ತು, ಒಂದು ಮೂರ್ನಾಲ್ಕು ತಿಂಗಳು ಹೋಗಿದ್ದ. ಹಾಗೆ ಮೇನ್ ಅಂತ ಹೇಳಿದ್ರೆ ಇಲ್ಲಿ ನಾನು ಮೂವ್ ಆಗುವಾಗ ಒಂದು ಮಿಸ್ಕನ್ಸೆಪ್ಷನ್ ಇತ್ತು. ಅಂದ್ರೆ ಆ, ಬೇರೆಯವರು ಹೇಳ್ತಿದ್ರು ನನ್ಗೆ ಇಲ್ಲಿದ್ದು education ಅಷ್ಟು ಒಳ್ಳೆ ಒಳ್ಳೇದಿಲ್ಲ, ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಕಳಿಸಿದ್ರೆ ಅಷ್ಟೊಂದು ಅವರಿಗೆ ಕಾನ್ಸಂಟ್ರೇಟ್ ಮಾಡಿ ಕಲ್ ಕಲಿಸು ಕಲಿಸುವುದಿಲ್ಲ, ಮತ್ತೆ ನಾವು ಪ್ರೈವೇಟಿಗೆ ಹಾಕ್ಬೇಕು, ಆಗ ಮಾತ್ರ ಸ್ವಲ್ಪ education ಒಳ್ಳೇದಿರುತ್ತೆ, ಹಾಗೆ ಹೀಗೆ ಅಂತ. ಆದ್ರೆ ನನಗೆ ಎನಿಸ್ತದೆ ಮಕ್ಕಳಿಗೆ ಈ ಪ್ರಾಯದಲ್ಲಿ ಆಟ, ಇತರ ಚಟುವಟಿಕೆಗಳು ಅದೇ ಕಾನ್ಸಂಟ್ರೇಟ್ ಮಾಡಿದ್ರೆ ಒಳ್ಳೇದು ಅಂತ. ಯಾಕೆಂದ್ರೆ ಅವರದ್ದು ಬ್ರೈನ್ ಮತ್ತೆ ಅವರದ್ದು ಆ, ಅಂದ್ರೆ what ever energy ಇರುತ್ತೆ ಅಲ್ವಾ, ಆ ಫಿಸಿಕಲಿ ಅವರು ಯೂಸ್ ಯುಟಿಲೈಸ್ ಮಾಡ್ಬೇಕು. ಖಾಲಿ ನಾವು ಓನ್ಲಿ ಎಂತ ಹೇಳೋದು, ಪುಸ್ತಕದ ಬದನೆಕಾಯಿ ಮಾತ್ರ ತಲೆಗೆ ತುಂಬುದಲ್ವಾ ಅಲ್ಲ, ಅವರಿಗೆ ಅದು ಕಲೀಲಿಕ್ಕೆ ಒಂದು ಆ, ಆರನೇ ಏಳನೇ ತರಗತಿ ತನಕ ತುಂಬಾ ಇರುತ್ತೆ. ಮತ್ತೆ ಜೀವನದಲ್ಲಿ ಎಲ್ಲ ನಾವು ಕಲಿತದ್ದು ಉಪಯೋಗಕ್ಕೆ ಬರೋದಿಲ್ಲ. ನಾಲೆಜ್ ನಮ್ಗೆ ಮತ್ತೆ ಕೂಡ ಎಕ್ವೈರ್ ಮಾಡ್ಬೋದು. ಈಗ ಕೂಡ ನಾವು ಕುಲ್ ಆ, ಕುಳಿತು ಕಲಿತ್ರೆ ತುಂಬಾ ಇದೆ. ಆದ್ರೆ ಕೂಡ ನಾನೀಗ ಸೈನ್ಸ್ ಬ್ಯಾಕ್ ಗ್ರೌಂಡ್, ನಾನೀಗ ಬಿ ಎಸ್ ಸಿ ನರ್ಸಿಂಗ್ ಮಾಡಿದ್ದು. ಆದ್ರೆ ನಾವು what ever ನಾವು ಕಲಿತಿದ್ದೇವಲ್ವಾ, ಎಲ್ಲ ನಮ್ಗೆ ಉಪಯೋಗಕ್ಕೆ ಬರೋದಿಲ್ಲ. ಎಷ್ಟು ನಮ್ಗೆ ಉಪಯೋಗಕ್ಕೆ ಬರುತ್ತೆ ಅಲ್ವಾ ಅಷ್ಟೇ ಕಲಿತ್ರೆ ಒಳ್ಳೇದು ಅಂತ ಅದೇನ್ ಇವರು ಅನ್ವಯಿಸುವುದು. ಇಲ್ಲಿ ಎಲ್ಲಾ ಥಿಂಗ್ಸ್ ನಮ್ಗೆ ಆ, ಕಲಿಸುವುದಿಲ್ಲ, ಅದು ಒಳ್ಳೇದೇ ಅಂತ ಎನ್ಸುತ್ತೆ. ಯಾಕೆಂದ್ರೆ ಮ್ಯಾಥ್ಸ್ ಮತ್ತೆ ಎಲ್ಲ ಥಿಂಗ್ಸ್ ನೋಡ್ಲಿಕ್ಕೆ ಹೋದ್ರೆ ಅವರಂದ್ರೆ ಬುಕ್ ಕೊಡುದಿಲ್ಲ, ಬುಕ್ಸ್ ಎಲ್ಲ ಸ್ಕೂಲಲ್ಲೇ ಇಡ್ತಾರೆ. ಮತ್ತೆ ನಮ್ಗೆ ಪೇರೆಂಟ್ಸ್ಗೆ ಹೆಚ್ಚಿಗೆ ಅವರು ಪ್ರೆಷರ್ ಕೊಡುದಿಲ್ಲ. ಮಕ್ಕಳಿಗೆ ಕೂಡ ಹೋಮ್ ವರ್ಕ್ ಮಾಡಿ ಬನ್ನಿ, ನಿಮ್ಮ ಪೇರೆಂಟ್ಸ್ ಒಟ್ಟಿಗೆ ಕುತ್ಕೊಂಡು ಅವರಿಗೆ ಕಲಿಸಿ ಹಾಗೇನು ಹೇಳಿ ಅವರು ಫೋರ್ಸ್ ಮಾಡುದಿಲ್ಲ. ಏನು ಅವರು ಸ್ಕೂಲಲ್ಲಿ ಕಲಿಸ್ತಾರೆ ಅಲ್ವಾ, ಅದು ಮಕ್ಕಳು ಕಲಿತ್ರೆ ಸಾಕು. ಅಲ್ಲೇ ಬುಕ್ ಮಾಡಿ ಅವರು ಅಲ್ಲೇ ಅವರು ಎಲ್ಲ ಕರೆಕ್ಷನ್ ಮಾಡಿ ಇಡ್ತಾರೆ. ಮತ್ತೆ ಮೇನ್ ಅಂತ ಹೇಳಿದ್ರೆ ಅವರಿಗೆ ಡಿಫ್ರೆಂಟ್ ಟೈಪ್ ಅದು activities ಇರುತ್ತೆ. ಅವರಿಗೆ ಮುಂದೆ ಮಾತನಾಡ್ಲಿಕ್ಕೆ, ಬರೀಲಿಕ್ಕೆ ಅಲ್ಲೇ ಎನ್- ಅಂದ್ರೆ ಫೋರ್ ಒಳ್ಳೇದ್ ಮಾಡಿ ಎನ್ಕರೇಜ್ ಮಾಡಿ. ಓಕೆ, ಬೇರೆ ಎಲ್ಲ activities ಈಗ ಕುಕ್ಕಿಂಗ್ ಇರ್ಬೋದು, ಅದ್ರ ಅರೇಂಜ್ಮೆಂಟ್ ಇರ್ಬೋದು, ಮತ್ತೆ ಮರದ್ದು ಕೆಲಸ ಎಲ್ಲ ಕಲಿಸ್ತಾರೆ. ಓಕೆ, ಮತ್ತೆ ಟ್ರಾಫಿಕ್ ರೂಲ್ಸ್ ಹೇಗೆ ನಡೀತಾ ಇರ್ತದೆ ಇಲ್ಲಿ, ಮತ್ತೆ ಡ್ರೈವಿಂಗ್ ಡಿಫ್ರೆಂಟ್ ಟೈಪ್ ಅದ್ದು. ಅಂದ್ರೆ ಆ, ಅವರು ಆ, ಅವರಿಗೆ ಸ್ವಲ್ಪ ಆ ಎಂತ ಹೇಳ್ತಾರೆ, ಮುಂದೆ ಉಪಯೋಗ ಆಗುವ ಥಿಂಗ್ಸ್ ಅಲ್ಲಿಂದಾನೇ ಶಾಲೆಯಿಂದಾನೇ ಕಲಿಸ್ತಾರೆ. ಓನ್ಲಿ ನಮ್ದು ಸೋಷಿಯಲ್ ಸ್ಟಡೀಸ್, ನಮ್ದು ಹಿಸ್ಟ್ರಿ, ಪಾಲಿಟಿಕ್ಸ್ ಅದು ಮಾತ್ರ ಅಲ್ಲ, ನಮ್ಗೆ ಏನ್ ಯೂಸ್ ಆಗುತ್ತೆ ಮತ್ತೆ ಲೈಫ್ ಅಲ್ಲಿ. ಹಾಗೆ ಬೇಸಿಕ್ ಸ್ಕಿಲ್ಸ್ ಅಂದ್ರೆ ಒಂದು ಹದ್ನೇ ಹದ್ನಾರು ಹದ್ನೆಂಟು ವರ್ಷ ಆಗುವಾಗ ನಿಮ್ಗೆ ಸ್ವಂತವಾಗಿ ನಿಮ್ಗೆ ಲಿವ್ ಮಾಡ್ಬೋದು, ಆ ಟೈಪ್ ಇಂಡಿಪೆಂಡೆಂಟ್ ಆಗಿ ನೀವು ಇರುವ ಹಾಗೆ ಅವರನ್ನು ಡೆವಲಪ್ ಮಾಡ್ತಾರೆ ಮಕ್ಕಳನ್ನು. ಬೇರೆ ಡಿಫ್ರೆಂಟ್ ಟೈಪ್ ಅದು activities ಇರ್ಬೋದು, ನೀವು ಏನ್ ಮಾಡ್ಬೋದು, ಓಕೆ ಲೈಫ್ ಅಲ್ಲಿ ಹೇಗೆ ಇರ್ಬೇಕು, ಏನೆಲ್ಲ ಓದ್ಬೇಕು, ಯಾವ್ದು ಒಳ್ಳೇದು ಕೆಟ್ಟದ್ದು ಅಂತ ಮಕ್ಕಳಿಗೆ ಅರ್ಥ ಆಗುತ್ತೆ. ಅಂದ್ರೆ ಏನ್ ಹೇಳುದು, ಆ ಕೆಲವರು ನೆಗೆಟಿವ್ ಹೇಳ್ತಾರೆ, ಕೆಲವರು ಒಳ್ಳೇದು ಅಂತ ಹೇಳ್ತಾರೆ. ಯಾಕೆಂತ ಹೇಳಿದ್ರೆ ಆ, ಅದು ಹೇಗೆ ನಾವು ತೆಕ್ಕೊಳ್ತೇವೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ ನೋಡಿ, ಇದು ಪುಸ್ತಕದ್ದು ಒಂದು ಡೇ ಕಾರ್ಡ್, ಆ ಅಂದ್ರೆ ನೀವ್ ಯಾವ್ದು ಪುಸ್ತಕ ಓದ್ತೀರಿ, ನಿಮ್ಗೆ ಇಷ್ಟವಾದ ಒಂದು ಕ್ಯಾರೆಕ್ಟರ್ ಅದ್ರ ಬಗ್ಗೆ ಒಂದು ವೇಷ ಹಾಕಿ ಅಂತ. ಈಗ ನಾನು ಮಕ್ಕಳಿಗೆ ಏನ್ ಹಾಕುದು, ಒಂದು ಬುಕ್ ಅಂತ ಹೇಳಿದ್ರೆ ನಾವು ಡಿಫ್ರೆಂಟ್ ಬುಕ್ಸ್ ಕೊಡ್ತೀವಿ ಕಾರ್ಟೂನ್ ಅದು. ಓಕೆ, ಮತ್ತೆ ನನ್ ಮಗಳು ಹೇಳಿದ್ರೆ ನಾನು ಕ್ವೀನ್ ಅದು ಹಾಕ್ತೇನೆ, ಪ್ರಿನ್ಸೆಸ್ ಅದು ಅಂತ. ಅದಕ್ಕೆ ಓಕೆ, ಬುಕ್ ಬುಕ್ ಅಲ್ಲಿ ತುಂಬಾ ಪ್ರಿನ್ಸೆಸ್ ಇರ್ತಾರಲ್ವಾ, ಹಾಗೆ ರಾಜ್ಕುಮಾರಿ, ಅದಕ್ಕೆ ರಾಜ್ಕುಮಾರಿಯಾಗಿ ಕಿರೀಟ ಎಲ್ಲ ಇಟ್ಟು ಒಂದು ಡ್ರೆಸ್ ಎಲ್ಲ ಹಾಕಿ ಹೋದ್ಲು. ಮೇಕಪ್ ಎಲ್ಲ ಹಾಕ್ಲಿಲ್ಲ ಜಾಸ್ತಿ. ಮತ್ತೆ ನನ್ ಮಗನಿಗೆ ಏನ್ ಹಾಕುದು, ಹಾಗೆ ನಾನು ಸ್ಪೈಡರ್ ಮ್ಯಾನ್ ಅವನಿಗೆ ಇಷ್ಟ ಕ್ಯಾರೆಕ್ಟರ್, ಅದಕ್ಕೆ ಸ್ಪೈಡರ್ ಮ್ಯಾನ್ ಅದು ಒಂದು ಟೀ ಶರ್ಟ್ ಇತ್ತು. ಇಲ್ಲಾದ್ರೆ ಅದೆಲ್ಲ ನಾವು ತರ್ಬೇಕಲ್ವಾ ಹೊರಗಿಂದ, ಅದಕ್ಕೆ ಇರುವ ಥಿಂಗ್ಸೇ ನಾವು ಯೂಸ್ ಮಾಡಿ ಅವ- ಅದಕ್ಕೆ ನಾವು ಸೂಪರ್ ಸ್ಪೈಡರ್ ಮ್ಯಾನ್ ಅದು ಡ್ರೆಸ್ ಟೀ ಶರ್ಟ್ ಎಲ್ಲ ಹಾಕಿ ಕಳಿಸಿದೆ. ಹಾಗೆ ಇದು ನೋಡಿ, ನಾನು ಅವ್ರ ಮನೆ ಮನೆಯಿಂದ ಹೋದ ನಂತರ ಜಸ್ಟ್ ಮನೆಯದ್ದು ಗಾರ್ಡನ್ ಅದು ಸ್ವಲ್ಪ ಫೋಟೋ ತೆಗೆದಿದ್ದೆ, ಮನೆಯೊಳಗೆ ಹೇಗೆ ಕಾಣ್ತದೆ ಅಂತ ನಿಮ್ಗೆ ಜಸ್ಟ್ ತೋರಿಸ್ಲಿಕ್ಕಾಗಿ ಒಂದು ವಿಡಿಯೋ. ಓಕೆ, ಹೊರಗಡೆ ಇದು ನೋಡಿ, ನನ್ ಮಕ್ಕಳು ಹೋಗುವಾಗ ಅವರ ಡ್ರೆಸ್ ನೋಡಿ, ಹಾಗೆ ಪ್ರಿನ್ಸೆಸ್ ಅದು. ಮತ್ತೆ ಇದು ನೋಡಿ ನನ್ ಮಗಂದು ಡ್ರೆಸ್ ಸ್ಪೈಡರ್ ಮ್ಯಾನ್ ಅದು. ಆ ತುಂಬಾ ಫೋಟೋಸ್ ಎಲ್ಲ ತೆಗೆದಿಟ್ಟಿದ್ದೇನೆ, ಆದ್ರೆ ಕೂಡ ವಿಡಿಯೋ ಎಡಿಟಿಂಗ್ ಮಾಡ್ಲಿಕ್ಕೆ ಕೆಲವೊಮ್ಮೆ ಟೈಮ್ ಇರುದಿಲ್ಲ. ಹಾಗೆ ಮತ್ತೆ ಜಾಕೆಟ್ ಎಲ್ಲ ಹಾಕಿದ್ದೆ, ಸ್ವಲ್ಪ ತಣ್ಣಗೆ ಅಂದ್ರೆ ಗಾಳಿ ಬರ್ತಾ ಇರುತ್ತೆ ಬೆಳಿಗ್ಗೆ ಮತ್ತೆ ಸಾಯಂಕಾಲ, ಮಧ್ಯಾಹ್ನ ಬಿಸಿಲಿದ್ರು ಕೂಡ. ಮತ್ತೆ ಒಂದು ಆಕ್ಟಿವಿಟಿ ಅಂದ್ರೆ ಎಲ್ಲಿಯಾದ್ರೂ ಕರ್ಕೊಂಡು ಹೋಗುದು. ಇದು ನೋಡಿ, ಇದು ನಿಯರ್ ಬೈ ಝೂಗೆ ಕರ್ಕೊಂಡು ಹೋಗಿದ್ರು, ನಾನ್ ಕೂಡ ಹೋಗಿದ್ದೆ ಅವರ ಜೊತೆ. ಅಂದ್ರೆ ಫ್ಯಾಮಿಲಿ ಕೂಡ ಅವರಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಬರ್ಬೋದು, ಒಂದೊಂದು ಗ್ರೂಪ್ ಒಟ್ಟಿಗೆ ಹಾಕ್ತಾರೆ ಅವರನ್ನು ಸ್ವಲ್ಪ ನೋಡ್ಕೊಳ್ಳಿ ಅಂತ ಮಕ್ಕಳನ್ನು. ಹಾಗೆ ಅವರನ್ನು ಇಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಕರ್ಕೊಂಡು ಹೋಗಿ ಮಕ್ಕಳು ಮಿಕ್ಸ್ ಮಿಸ್ ಆಗ್ತಾರಲ್ವಾ, ದೊಡ್ಡ ಝೂ ಆದ್ರೆ ತುಂಬಾ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ ಒಂದೇ ಸಲ. ಅದಕ್ಕೆ ಹಾಗೆ ನನ್ನ ಜೊತೆ ಒಂದು ಐದಾರು ಮಕ್ಕಳಿದ್ರು, ಹಾಗೆ ಅವರನ್ನು ನೋಡುವ ಆ ಥಿಂಗ್ಸ್ ನಮ್ಗೆ. ಹಾಗೆ ನಮ್ಗೆ ಫ್ರೀ ಆಗಿ ಟಿಕೆಟ್ ಹಾಗೆ ಟೀಚರ್ಸ್ಗೆ ಅಂತ, ಟೀಚರ್ಸ್ ಇಲ್ಲಾದ್ರೆ ನಮ್ಮೊಟ್ಟಿಗೆ ಹೆಲ್ಪರ್ಸ್ ಅಂತ ಹೇಳ್ತಾರೆ. ಹಾಗೆ ಆ ಇದ್ ನೋಡಿ ಮಂಕೀಸ್, ಡಿಫ್ರೆಂಟ್ ಟೈಪ್ ಅದ್ದು ಅನಿಮಲ್ಸ್ ಇದೆ ಇಲ್ಲಿ ಊರಿಗಿಂತ. ಹಾಗೆ ಮಕ್ಕಳದ್ದು ಸ್ವಲ್ಪ ಚೆನ್ನಾಗಿ ಫೋಟೋ ತೆಗೆದೆ, ಅವರದ್ದು ಪೇರೆಂಟ್ಸ್ ಗೆ ನೋಡಿದ್ರೆ ಕೂಡ ಖುಷಿ ಆಗುತ್ತೆ ಅಲ್ವಾ. ಅಲ್ಲಲ್ಲಿ ಆಟ ಆಡುವ ಥಿಂಗ್ಸ್ ಎಲ್ಲ ಇತ್ತು, ಹಾಗೆ ಮಕ್ಕಳದ್ದು ಫೋಟೋ ಎಲ್ಲ ತೆಗಿದೆ.
ಆ, ಇಲ್ಲಿ ಆಕ್ಚುಲಿ ಕ್ಯಾಂಗರು ಇತ್ತು, ಆ ಎಮ್ಮು ಇತ್ತು, ಕ್ಯಾಂಗರು ಮತ್ತೆ ಎಮ್ಮು. ಸೊ ಹಾಗೆ ಮತ್ತೆ ಆನಿಮಲ್ ಇಲ್ಲಿ ನನ್ಗೆ ಆ ಎಲಿಫೆಂಟ್ ನೋಡ್ಲಿಕ್ಕೆ ಸಿಗ್ಲಿಲ್ಲ. ಆನೆ ಊರಲ್ಲಿ ತುಂಬಾ ಆನೆ ಇದೆ, ಆದ್ರೆ <clears throat> ಆನೆ ನೋಡ್ಲಿಕ್ಕೆ ಸಿಗ್ಲಿಲ್ಲ. ರೈನೋಸರಸ್ ಮತ್ತೆ ಸಿಂಹ ಇತ್ತು, ಟೈಗರ್ ಇತ್ತು, ಆ ವೈಟ್ ಟೈಗರ್ ಸಿಗ್ಲಿಲ್ಲ. ಇದು ನೋಡಿ ಇಲ್ಲಿ ಮಕ್ಕಳಿಗೆ ಅಂದ್ರೆ ಆರ್ಟಿಫಿಷಿಯಲ್ ಅದ್ದು ಆ ಡೈನೋಸರ್ ಪಾರ್ಕ್ ಮಾಡಿಟ್ಟಿದ್ದಾರೆ. ಅದು ಅಂದ್ರೆ ನಾವು ಹತ್ರ ಹೋಗುವಾಗ ಆ ರಿಯಲ್ ಡೈನೋಸರ್ ತರಾನೇ ಆಡುತ್ತೆ, ಸೌಂಡ್ ಮಾಡುತ್ತೆ ಕೆಲವೊಮ್ಮೆ, ಮತ್ತೆ ಆಡ್ ಆ, ಆಟ ಆಡುತ್ತೆ, ಸ್ವಲ್ಪ ನೀರೆಲ್ಲ ಬಿಸಾಡುತ್ತೆ ನೋಡಿ. ಈ ಮಗ್ ಈ ಮಕ್ಕಳನ್ನು ಮಗು ನೋಡಿ ಹತ್ರ ಹೋಗಿ ನೋಡಿ ಅದು ನೀರ್ ಬಿಸಾಡುತ್ತೆ ಸೌಂಡ್ ಮಾಡಿ. ಹೀಗೆ ನನ್ನ ಮಕ್ಕಳಿಗೆ ಖುಷಿ ಆಯ್ತು ನೋಡಿ, ಅದು ಆಡ್ತಾ ಇದ್ರು. ಹಾಗೆ ಅದೆಲ್ಲ ವಿಡಿಯೋ ಸ್ವಲ್ಪ ತೆಗಿದೆ. ಅದೊಂದು ರಿಯಲಿಸ್ಟಿಕ್ ಟೈಪ್, ಒಂದು ಡೈನೋಸರ್ ರಿಯಲಿ ಇಲ್ಲ ಅಲ್ವಾ, ಆದ್ರೆ ಕೂಡ ಒಂದು ಪಾರ್ಕ್, ಡೈನೋಸರ್ ಪಾರ್ಕ್ ಅಂತ ಮಾಡಿಟ್ಟಿದ್ದಾರೆ ಆರ್ಟಿಫಿಷಿಯಲ್. ಹಾಗೆ ಝೂ ಅಲ್ಲಿ ತುಂಬಾ ಎಂಟರ್ಟೈನ್ಮೆಂಟ್ ಇತ್ತು. ಡಿಫ್ರೆಂಟ್ ಪಕ್ಷಿಗಳು ನಾವು ಊರಲ್ಲಿ ನೋಡದ್ದು. ಆ ನಾನು ಮೈಸೂರು ಮೃಗಾಲಯ ಕೂಡ ನೋಡಿದ್ದೇನೆ, ತುಂಬಾ ದೊಡ್ಡದಾಗಿದೆ. ಆದ್ರೆ ಕೂಡ ನಮ್ಗೆ ವಾಕ್ ಮಾಡಿ ಮಾಡಿ ಸಾಕಾಗುತ್ತೆ ಅಲ್ವಾ ನೋಡಿ ಲಾಸ್ಟ್ ಅಲ್ಲಿ. ಹಾಗೆ ತುಂಬಾ ದೊಡ್ಡದಿದೆ, ಆದ್ರೆ ಇದು ಸಣ್ಣದು, ಆದ್ರೆ ಕೂಡ ತುಂಬಾ ಡಿಫರೆಂಟ್ ಟೈಪ್ ಅನಿಮಲ್ಸ್ ಇಟ್ಟಿದ್ದಾರೆ. ಮತ್ತೆ ಅಲ್ಲೇ ಹೋಗುವಾಗ ಅದ್ರದ್ದು ಪ್ರಕೃತಿ ಉಂಟಲ್ವಾ, ಚೆನ್ನಾಗಿ ಒಂದು ಅಣೆಕಟ್ಟು ತರ, ಜಲಪಾತ ತರ ಎಲ್ಲ ಮಾಡಿದ್ದಾರೆ. ಹಾಗೆ ಅದು ಕೂಡ ಒಂದು ಎಂಟರ್ಟೈನ್ಮೆಂಟ್. ಅಲ್ಲಲ್ಲಿ ನಮ್ಗೆ ಫೋಟೋ ತೆಗಿಲಿಕ್ಕೆ, ಕುತ್ಕೊಳ್ಳಿಕ್ಕೆ ಬೇಕಾದ್ರೆ ಸೀಟ್ಸ್ ಇದೆ. ಮತ್ತೆ ಮಧ್ಯ ಮಧ್ಯದಲ್ಲಿ ಅಲ್ಲಿ ಅಂತ ಗೊತ್ತುಂಟ ರೆಸ್ಟೋರೆಂಟ್ಸ್, ಪಾರ್ಕ್ಸ್ ಎಲ್ಲ ಇದೆ. ಹಾಗೆ ನಮ್ಗೆ ತುಂಬಾ ಖುಷಿ ಆಯ್ತು. ಇದು ನೋಡಿ ಫ್ಲೆಮಿಂಗೋ ಅಂತ ಇಲ್ಲಿ ಅದು ಪಕ್ಷಿ. ಹಾಗೆ ಇಲ್ಲಿ ಎಲಿಫೆಂಟ್ ಅದ್ದು ಸ್ಟ್ಯಾಚು ಎಲ್ಲ ಇತ್ತು. ಇದು ನೋಡಿ ಟೈಗರ್ ಹೋಗ್ತಾ ಇರೋದು ಮೇಲಿಂದ, ಹಾಗೆ ಮೇಲಿಂದ ಹೋಗುದು. ಹಾಗೆ ಆ ಮಕ್ಕಳನ್ನು ನೋಡಿ ಹೀಗೆ ನೋಡುದೆಲ್ಲ ಖುಷಿ ಆಗ್ತಿತ್ತು. ಹಾಗೆ ಈ ಮಕ್ಕಳು ಕೂಡ ನನ್ನ ಮಗನ ಜೊತೆ ಕೂಡ ನಾನು ಹೋಗಿದ್ದೆ. ಹಾಗೆ ಆ ಅವರನ್ನು ನೋಡ್ಕೊಳ್ಳಿಕ್ಕೆ, ಹಾಗೆ ಅವರದ್ದು ಪಿಕ್ಚರ್ಸ್ ಕೂಡ ತೆಗೆದಿದ್ದೆ ಕೆಲವು ಮಕ್ಕಳದ್ದು ನೋಡಿ. ಈ ಗೊರಿಲ್ಲಾ ಎಲ್ಲ ನೋಡಿ, ಅಮ್ಮ ಮಗನಿಗೆ ಹೆಲ್ಪ್ ಮಾಡೋದೆಲ್ಲ ಇದೆ, ಮಗು ಮತ್ತೆ ಅಮ್ಮ ಗೊರಿಲ್ಲಾ. ಅದ್ರದ್ದು ನೇಮ್ ಬೇರೆನೆ ಇದೆ, ಈ ಗೊರಿಲ್ಲಾ ಅಲ್ಲ, ಈ ಡಿಫ್ರೆಂಟ್ ಟೈಪ್ ಅದ್ದು ಆಕ್ಚುಲಿ ಒರಂಗುಟಾನ ಅಂತ ಉಂಟು, ಆ ಟೈಪ್ ಅದ್ದು ಮಂಕಿ ಇದು ಒರಂಗುಟಾನ ಅಂತ. ತುಂಬಾ ಚೆನ್ನಾಗಿ ನೋಡಿ ಕವರ್ ಎಲ್ಲ ಮಾಡಿ ಕುತ್ಕೊಳ್ತದೆ. ಹಾಗೆ ನಾನು ಕೆಲವು ವಿಡಿಯೋಸ್ ಫೋಟೋಸ್ ಎಲ್ಲ ತೆಗೆದಿದ್ದೆ, ಅದಕ್ಕೆ ಕೋಲ್ಡ್ ಆಗ್ತಾ ಇತ್ತ ಅಂತ. ಹಾಗೆ ಆ ಅದೇ ಅಮ್ಮ ಅಮ್ಮ ಹಿಡಿಯುವುದು ಅದನ್ನು ತುಂಬಾ ಖುಷಿ ಆಗುತ್ತೆ ಪ್ರಾಣಿಗಳ ಸ್ನೇಹ ಕೂಡ ನೋಡ್ಲಿಕ್ಕೆ. ಹಾಗೆ ಸ್ವಲ್ಪ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ಇಲ್ಲಿಯದ್ದು ಸ್ಕೂಲದ್ದು activities ಎಲ್ಲ ಹೇಗಿರುತ್ತೆ ಅಂತ. ಮತ್ತೆ ಇಲ್ಲಿ ಇದು ನೋಡಿ ಬಸ್ಸಲ್ಲಿ ಹೋಗುವಾಗ ಮಕ್ಕಳದ್ದು ಪಿಕ್ಚರ್ಸ್ ತೆಗೆದೆ. ಮತ್ತೆ ಅಲ್ಲಿ ಸ್ವಲ್ಪ ರೇನ್ ಎಲ್ಲ ಬರ್ತಾ ಇತ್ತು ಆ ದಿನ, ಅದಕ್ಕೆ ಮಕ್ಕಳಿಗೆ ರೈನ್ ಜಾಕೆಟ್ ಹಾಕಿದ್ರು. ಮತ್ತೆ ಇದು ನೋಡಿ ಅಸ್ಥಿ ಪಂಜರ, ಆ ನಮ್ಮ ಡೈನೋಸರ್ ಅದು ಪಳೆಯುಳಿಕೆ ಹೇಳ್ತಾರಲ್ವಾ, ಆ ಟೈಪ್ ಅದ್ದು ಜಸ್ಟ್ ಮಾಡಿಟ್ಟಿದ್ದಾರೆ. ಏನು ಇಲ್ಲ ಆಕ್ಚುಲಿ, ಅದು ಪ್ಲಾಸ್ಟಿಕ್ ಅದ್ದೇ, ಆದ್ರೆ ಕೂಡ ಮಾಡಿಟ್ಟಿದ್ದಾರೆ ಸಿಮೆಂಟ್ ಪ್ಲಾಸ್ಟಿಕ್ ಅಲ್ಲಿ ಎಲ್ಲ ಮಕ್ಕಳಿಗೆ ನೋಡ್ಲಿಕ್ಕೆ, ಜಸ್ಟ್ ಒಂದು ಸೈಂಟಿಸ್ಟ್ ತರ ನೋಡ್ಲಿಕ್ಕೆ. ಹಾಗೆ ಡಿಫ್ರೆಂಟ್ ಟೈಪ್ ಅದ್ದು ಡಿಫ್ರೆಂಟ್ ಅನಿಮಲ್ಸ್ ಇತ್ತು. ಮತ್ತೆ ಅವರ ಮೌರಿ ಕಲ್ಚರ್, ಬುಡಕಟ್ಟು ಜನಾಂಗದವರದ್ದು ಎಲ್ಲ ಆ ಜಸ್ಟ್ ಸ್ಟ್ಯಾಚೂಸ್ ಇತ್ತು. ಮತ್ತೆ ಇಲ್ಲಿ ನೋಡಿ ಡಾಲ್ಫಿನ್ ಎಲ್ಲ ಈಜುವ ಪ್ರಾಣಿಗಳು ಎಲ್ಲ ಅಕ್ವೇರಿಯಂ ತರ ಮಾಡಿಟ್ಟಿದ್ದಾರೆ. ಇದು ರೈನೋಸರಸ್ ಇದೆ, ಅದು ಕ್ಲಿಯರ್ ಪಿಕ್ಚರ್ ಓಕೆ ಎಡಿಟಿಂಗ್ ಮಾಡುವಾಗ ಬರ್ಲಿಲ್ಲ. ಮತ್ತೆ ಡಿಫ್ರೆಂಟ್ ಟೈಪ್ ಅದ್ದು ಆ ಪಕ್ಷಿಗಳಿತ್ತು. ಆ ಹಾಗೆ ನಮ್ಮ ಮಕ್ಕಳಿಗೆ ತುಂಬಾ ಖುಷಿ ಆಯ್ತು. ಹಾಗೆ ಫೋಟೋಸ್ ಎಲ್ಲ ತೆಗಿದೆ, ವಿಡಿಯೋಸ್ ಎಲ್ಲ ತೆಗಿದೆ, ಅವರಿಗೆ ಕೂರಿಸಿ ಸ್ವಲ್ಪ. ಮತ್ತೆ ಟಿಫಿನ್ ಮಾಡ್ಲಿಕ್ಕೆ ಟೈಮ್ ಎರಡು ಮೂರು ಟೈಮ್ ಕೊಟ್ಟಿದ್ದೆವು. ಹಾಗೆ ಮೇನ್ ಅಂತ ಹೇಳಿದ್ರೆ ಇಲ್ಲಿ ಆರು ಗಂಟೆನೆ school, nine A M to three P M ವರೆಗೆ. ಆ ಮತ್ತೆ ಅವರಿಗೆ ಫ್ರೀ ಇರುತ್ತೆ. ಸ್ಯಾಟರ್ಡೆ ಸಂಡೇ ರಜೆ, ಮತ್ತೆ ಎಲ್ಲ ಪಬ್ಲಿಕ್ ಹಾಲಿಡೇಸ್ ಅಲ್ಲಿ ಹೇಗೆ ಕೂಡ ರಜೆ. ಮತ್ತೆ ಎವ್ರಿ ತ್ರೀ ಮಂತ್ಸ್ ಅವರದ್ದು ಒಂದು ಸೆಮಿಸ್ಟರ್ ಆಗುವಾಗ ಮೂರು ತಿಂಗಳು ಹದಿನೈದು ದಿನ ಹದಿನೈದು ದಿನ ರಜೆ ಇರುತ್ತೆ ಮೂರು ತಿಂಗಳಿಗೊಮ್ಮೆ. ಮತ್ತೆ ಮೇನ್ ಇಯರ್ ಆಗುವುದು, ಇಯರ್ ಎಂಡ್ ಆಗುವುದು ಡಿಸೆಂಬರ್ ಹತ್ತೊಂಬತ್ತಕ್ಕೆ. ಅದರ ನಂತರ ಕ್ರಿಸ್ಮಸ್ ಟೈಮ್ ಇರುತ್ತೆ, ಹಾಗೆ ನ್ಯೂ ಇಯರ್ ಟೈಮ್ ಅಂತ ಅವರಿಗೆ ಒಂದು ಲಾಂಗ್ ಹಾಲಿಡೇ ಇರುತ್ತೆ ಇಯರ್ ಎಂಡ್ ಅಲ್ಲಿ. ನಂತರ ನೆಕ್ಸ್ಟ್ ಇಯರ್ ಸ್ಟಾರ್ಟ್ ಫೆಬ್ರವರಿಯದ್ದು ಫಸ್ಟ್ ವೀಕ್ ಅಲ್ಲಿ ಸೋಮವಾರ. ಹಾಗೆ ಹಾಗೆ ಒಂದು ಒಂದೂವರೆ ತಿಂಗಳು ಅವರಿಗೆ ರಜೆ ಸಿಗುತ್ತೆ. ಜನವರಿ ಮತ್ತೆ ಡಿಸೆಂಬರ್ ಅಂತ ಒಂದು ತಿಂಗಳು ಇಪ್ಪತ್ತು ದಿನ ಅಂತ ರಜೆ ಸಿಗುತ್ತೆ. ಇಲ್ಲಾದ್ರೆ ಒಂದು ದಿ- ಒಂದು ತಿಂಗಳು ಒಂದೂವರೆ ತಿಂಗಳು. ಹಾಗೆ ಆ ಡಿಫ್ರೆಂಟ್ ಟೈಪ್ ಅದ್ದು ಡೈನೋಸಾರ್ ಇತ್ತು, ಎಲ್ಲ ಟೈಪ್ ಅದ್ದು ಮಾಡಿಟ್ಟಿದ್ರು, ಮತ್ತೆ ನೇಮ್ ಎಲ್ಲ ಹಾಕಿಟ್ಟಿದ್ರು. ಹಾಗೆ ಅದು ಎಲೆ ಉದುರುವ ಟೈಮಲ್ಲಿ ನಾವು ಹೋದದ್ದು. ಹಾಗೆ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ಇಲ್ಲಿ ಅದು activities ಎಲ್ಲ, ಮತ್ತೆ ಡಿಫ್ರೆಂಟ್ activities ಇರುತ್ತೆ. ಆ ಅಂದ್ರೆ ಮಕ್ಕಳಿಗೆ ಇದು ಬೇರೆ ಟೀಚರ್ ಇನ್ನೊಬ್ರು ನನ್ನೊಟ್ಟಿಗೆ ಇದ್ದದ್ದು, ಅದು ಕೂಡ ಸೌಂಡ್ ಮಾಡ್ತಾ ಇತ್ತು ಆ ಇನ್ನೊಂದು ಡೈನೋಸಾರ್ ಮಕ್ಕಳನ್ನು ನೋಡಿ. ಅದು ಅದರ ಒಳಗೆ ಅಂದ್ರೆ ಸಾಂಗ್ ಎಲ್ಲ ಫಿಟ್ ಮಾಡ್ತಾರೆ ಹಾ ಅಂತ ಹೇಳಿ. <laughs> ಆ ಹಾಗೆ ಮಕ್ಕಳಿಗೆ ಖುಷಿ ಆಗುತ್ತೆ. ಹ್ಮ್ ಅದನ್ನು ನೋಡಿ ನೋಡಿ ಓಡಿ ಬರ್ತಾ ಇದ್ದಾರೆ ನೋಡಿ, ಅದನ್ನು ನೋಡಿ ಹೀಗೆ ಆ <laughs> ಸೌಂಡ್ ಮಾಡುವಾಗ. ಹಾಗೆ ಆ ನೋಡಿ ಇದು ಸೈಂಟಿಸ್ಟ್ ಹಾಗೆ ಜಸ್ಟ್ ಅಸ್ಥಿ ಪಂಜರ ಎಲ್ಲ ಇಟ್ಟಿದ್ದಾರೆ ಸಿಮೆಂಟ್ ಅಲ್ಲಿ ಮಾಡಿ ಒಳಗೆ. ಹಾಗೆ ಹೇಗೆ ಕಂಡು ಹಿಡಿದದ್ದು ಎಲ್ಲ. ಆ ಹಾಗೆ ನೋಡಿ ಇದ್ರದ್ದು ಎಲುಬು ಎಲ್ಲ ಸಿಕ್ಕಿ ಕಂಡು ಹಿಡಿದದ್ದಲ್ವಾ. ಆ ಹಾಗೆ ಜ್ವಾಲಾಮುಖಿಯಲ್ಲಿ ನೋಡಿ. ಹಾಗೆ ಆ, ನಾವು ನಾನು ಎರಡು ದಿನ ಕೂಡ ಝೂ ಝೂ ಅಲ್ಲಿ ಮಕ್ಕಳೊಟ್ಟಿಗೆ ಹೋಗಿದ್ದೆ. ಅದು ಡೈನೋಸಾರ್ ನೋಡಿ ಡಿಫ್ರೆಂಟ್ ಟೈಪ್ ಅದ್ದು ರೈನೋಸರಸ್ ತರ ಉಂಟು. ಓಕೆ, ಡೈನೋಸಾರ್ ಅದು ಕೂಡ ಸೌಂಡ್ ಮಾಡ್ತಾ ಇತ್ತು ಬಾಯಿ ಓಪನ್ ಮಾಡಿ. ಹಾಗೆ ಮಕ್ಕಳಿಗೆ ತುಂಬಾ ಇಷ್ಟ ಆಯ್ತು. <laughs> ಹಾಗೆ ಇದು ಡಿಫ್ರೆಂಟ್ ಟೈಪ್ ಅದ್ದು, ಮತ್ತೆ ಕೆಲವೆಲ್ಲ ಡಿಫ್ರೆಂಟ್ ಟೈಪ್ ಅದ್ದು, ಮತ್ತೆ ಅದು ಮೂವ್ ಕೂಡ ಆಗ್ತದೆ. ಹಾಗೆ ಮಕ್ಕಳಿಗೆ ತುಂಬಾ ಇಷ್ಟ ಆಯ್ತು, ಅದರಲ್ಲಿ ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ದೆವು. ಅದೇ ಇದು ಕೂಡ ಹೆಚ್ಚಾಗಿ ಇಂಡಿಯನ್ ಮಕ್ಕಳು ನನ್ನೊಟ್ಟಿಗೆ ಇದ್ದದ್ದು.
ಹಾಗೆ ನಾನು ವಾಲಂಟಿಯರ್ ಆಗಿ ಹೋಗಿದ್ದೆ ಅವರಿಗೆ ಹೆಲ್ಪ್ ಮಾಡೋದಕ್ಕೋಸ್ಕರ. ರಜೆ ಇದ್ರೆ ಬನ್ನಿ ಯಾರಾದ್ರೂ ವಾಲಂಟಿಯರ್ಸ್ ಅಂತ ಹೇಳಿದ್ರು. ಅಂದ್ರೆ ಇಬ್ರು ಟೀಚರಿಗೆ ಎಷ್ಟೊಂದು ಮಕ್ಕಳಿಗೆ ಎಲ್ಲ ನೋಡ್ಕೊಳ್ಳಿಕ್ಕೆ ಕಷ್ಟ ಅಲ್ವಾ? ಈವನ್ ಫುಡ್ ಸ್ಟಾಲ್ಸ್ ಎಲ್ಲ ಮಾಡ್ಲಿಕ್ಕೆ ಅವರು ವಾಲಂಟಿಯರ್ಸ್ ಅನ್ನೇ ಕರೆಯುವುದು. ರಜೆ ಇದ್ರೆ ಯಾರಾದ್ರೂ ಬನ್ನಿ ಬೇಕ್ ಮಾಡಿ ಕೊಡಿ ಮತ್ತೆ ಹಾಗೆ ಅಂತ ಹೇಳಿ. ಇಲ್ಲಂದ್ರೆ ಗೌರ್ಮೆಂಟ್ ಅದು ಕಾಂಟ್ರಿಬ್ಯೂಷನ್ ತುಂಬಾ ಸಿಗುದಿಲ್ಲ ಗೌರ್ಮೆಂಟ್ ಸ್ಕೂಲ್ಸಿಗೆ. ಮತ್ತೆ ಆ, ಅವರೇ ಎಂತಾದ್ರೂ ಬೇಕಿಂಗ್ ಸೇಲ್ಸ್ ಎಲ್ಲ ಮಾಡಿ ಮಕ್ಕಳಿಗೆ ಎನ್ಕರೇಜ್ ಮಾಡಿ ಅವರೇ ಹಣ ಮಾಡುವುದು ಮಕ್ಕಳದ್ದು activities ಹೊರಗೆಲ್ಲ ಹೋಗ್ಲಿಕ್ಕೆ ಹಾಗೆ. ಮತ್ತೆ ಝೂಗೆ ನಾವು ಟಿಕೆಟ್ ಕೊಡ್ತೇವೆ ಮಕ್ಕಳಿಗೆ. ನಾವು ವಾಲಂಟಿಯರ್ ಆಗಿ ಹೋದ್ರೆ ಹೆಲ್ಪ್ ಮಾಡ್ಲಿಕ್ಕೆ ನಮ್ಗೆ ಫ್ರೀ ತಕೊಂಡು ಹೋಗ್ತಾರೆ. ಇದು ನೋಡಿ ಟಾರ್ಟೈಸ್, ದೊಡ್ಡ ದೊಡ್ಡ ಆಮೆಗಳು ಇಲ್ಲಿದ್ದು. ಹಾಗೆ ಆ ಮತ್ತೆ ಇಲ್ಲಿ ಜಲಪಾತದಾಗೆಲ್ಲ ಮಾಡಿ ಇಟ್ಟಿದ್ದಾರೆ ಗುಹೆಗಳ ಹಾಗೆ. ಹಾಗೆ ಅದನ್ನ ನೋಡ್ಲಿಕ್ಕೆ ಖುಷಿ ಮಧ್ಯದಲ್ಲಿ. ನೋಡಿ ಇದು ನಂದು ನನ್ನ ಟೀಚರ್ ಅದ್ದು ಪಿಕ್ಚರ್ಸ್. ಮತ್ತೆ ಅಲ್ಲಲ್ಲಿ ಪ್ರಾಣಿಗಳು ಪಕ್ಷಿಗಳು ಎಲ್ಲ ಗೂಡೆಲ್ಲ ಇರುತ್ತೆ. ಹಾಗೆ ಎಲ್ಲ ಕೇವ್ಸ್ ಒಟ್ಟಿಗೆ ಹೋಗ್ಲಿಕ್ಕೆ ಬೋರ್ ಆಗುದಿಲ್ಲ ನಿಮ್ಗೆ, ನಡೆದ್ರೆ ಸಾಕಾಗುದಿಲ್ಲ. ಹಾಗೆ ಕೂತ್ಕೊಳ್ಳಿಕ್ಕೆ ಕೂಡ ವ್ಯವಸ್ಥೆ ಇದೆ ನೋಡಿ. ಆ ಹೀಗೆ ಸ್ಮಾಲ್ ಸ್ಮಾಲ್ ಅಣೆಕಟ್ಟು ತರ ಮಾಡಿ ತುಂಬಾ ಚೆನ್ನಾಗಿ ಉಂಟು ನಡೀಲಿಕ್ಕೆ ಎಲ್ಲ. ಝೂ ಅಲ್ಲಿ ಜಿರಾಫೆಗಳು ಎಲ್ಲ ತುಂಬಾ ಇತ್ತು, ಜಿರಾಫೆಗಳು. ಹಾಗೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳಿಕ್ಕೆ ಒಂದು ಬುಕ್ ತರಾನೇ ಮಾಡಿಟ್ಟಿದ್ದಾರೆ ಅದ್ರಲ್ಲಿ ಬರೆದು. ಬುಕ್ ಅಲ್ಲ ಅದು, ಸಿಮೆಂಟ್ ಅಲ್ಲೇ ಮಾಡಿಟ್ಟದ್ದು ಆಕ್ಚುಲಿ, ಇಲ್ಲಾದ್ರೆ ಹಾಳಾಗುತ್ತೆ ಅಲ್ವಾ. ಮತ್ತೆ ಓಪನ್ ಆಗಿ ಬಿಟ್ಟಿದ್ದಾರೆ, ತುಂಬಾ ದೊಡ್ಡ ಸ್ಪೇಸ್ ಅಲ್ಲಿ ಅವರಿಗೆ ಬಿಟ್ಬಿಡ್ತಾರೆ. ಹಾಗೆ ತುಂಬಾ ನಡೆದು ಸಾಕಾಗುದಿಲ್ಲ. ತುಂಬಾ ಪ್ರಾಣಿ ಅಂದ್ರೆ ನಮ್ಮ ಮೈಸೂರು ಮೃಗದ ಮೃಗಾಲಯದಲ್ಲಿ ಇದ್ದಷ್ಟು ಪ್ರಾಣಿಗಳು ಇಲ್ಲ. ಆದ್ರೆ ಕೂಡ ಅಲ್ಲಿ ಸ್ವಲ್ಪ ಬೋರ್ ಆಗುತ್ತೆ. ನಾನು ಎರಡು ಮೂರು ಸಲ ಹೋಗಿದ್ದೇನೆ ಮೈಸೂರು ಮೃಗಾಲಯಕ್ಕೆ, ಈಗ ಹೇಗಿದೆ ಅಂತ ಗೊತ್ತಿಲ್ಲ. ಆದ್ರೆ ಕೂಡ ತುಂಬಾ ಸಾಕಾಗುತ್ತೆ. ಒಳಗೆ ಒಂದು ಕೆಫಿಟೇರಿಯಾ ಇಲ್ಲ, ಆ ಸಾಕ್ ಸಾಕಾಗುತ್ತೆ. ಮತ್ತೆ ಯಾವಾಗ ಹಿಂದೆ ಬರುದಂತ ಆಗುತ್ತೆ. ಇಲ್ಲಿ ಆದ್ರೆ ನಿಮ್ಗೆ ಡಿಫರೆಂಟ್ ಟೈಪ್ ಅದ್ದು ನಿಮ್ಗೆ ಒಂದೊಂದ್ ಸೈಡ್ ಅಲ್ಲಿ ಒಂದೊಂದು ನಿಮ್ಗೆ ಯಾವ್ದು ನೋಡ್ಬೇಕು ಆ ಸೈಡ್ ಅಲ್ಲೇ ಹೋಗ್ಬೋದು. ನಾಲ್ಕು ಸೈಡ್ ಇದೆ. ಹಾಗೆ ಒಂದೊಂದು ಪ್ರಾಣಿದ್ದು ಸೌತ್ ನೋಡ್ಲಿಕ್ಕೆ ಉಂಟಾದ್ರೆ ಆಸ್ಟ್ರೇಲಿಯನ್ ಮತ್ತೆ ಇಂಡಿಯನ್ ಟೈಪ್ ಅದ್ದು ಅನಿಮಲ್ಸ್ ನೋಡ್ಲಿಕ್ಕೆ ಉಂಟಾದ್ರೆ ಒಂದು ಸೈಡ್ ಅಲ್ಲಿ, ಮತ್ತೆ ಪಕ್ಷಿಗಳು ಎಲ್ಲ ನೋಡ್ಲಿಕ್ಕೆ ಉಂಟಾದ್ರೆ ಒಂದು ಸೈಡ್ ಅಲ್ಲಿ, ಮತ್ತೆ ಅಕ್ವೇರಿಯಂ ಎಲ್ಲ ಈಜುವ ಪ್ರಾಣಿಗಳೆಲ್ಲ ನೋಡ್ಲಿಕ್ಕೆ ಉಂಟಾದ್ರೆ ಅಂದ್ರೆ ನೀರಲ್ಲಿರುವುದು ಒಂದು ಸೈಡ್ ಅಲ್ಲಿ ಅಕ್ವೇರಿಯಂ ಎಲ್ಲ ಮಾಡಿಟ್ಟಿದ್ದಾರೆ. ಹಾಗೆ ಡಿಫರೆಂಟ್ ಟೈಪ್ ಅದು ಮಾಡಿಟ್ಟಿದ್ದಾರೆ. ನಿಮ್ಗೆ ಯಾವ ಸೈಡ್ ಅಲ್ಲಿ ಈಸಿ ಆಗುತ್ತೆ ಆ ಟೈ ಅಲ್ಲಿ ನೋ ಹೋಗಿ ನೋಡ್ಬೋದು. ಇದು ನೋಡಿ ಸ್ನೇಕ್ ಅದ್ದು ಅವರಿಗೆ ಕಲಿಸ್ತಾ ಇದ್ದಾರೆ. ಝೂ ಅದ್ದು education ಅಂತ ಉಂಟು. ಮಕ್ಕಳೆಲ್ಲ ಹೋಗುವಾಗ ಅವರಿಗೆ ಕಲಿಸ್ತಾರೆ ಸ್ನೇಕ್ ಅದು ರಿಯಲ್ ಸ್ಕಿನ್ ಹೇಗಿರುತ್ತೆ, ಮತ್ತೆ ಅದಕ್ಕೆ ಏನ್ ಹೇಳ್ತಾರೆ, ಅದು ಏನಕ್ಕೆ ಹೆಲ್ಪ್ ಆಗುತ್ತೆ, ಮತ್ತೆ ಡಿಫರೆಂಟ್ ಟೈಪ್ ಅದು ಪಕ್ಷಿಗಳ ಅಂದ್ರೆ ರೆಕ್ಕೆಗಳು ಆ ಎಲ್ಲ ಹೇಗೆ ಯೂಸ್ಫುಲ್ ಆಗುತ್ತೆ, ಓಕೆ, ಮತ್ತೆ ಹಾರ್ಲಿಕ್ಕೆ ಯೂಸ್ಫುಲ್ ಆಗೋದು ಯಾವ ಟೈಪ್ ಅದು ರೆಕ್ಕೆಗಳು, ಮತ್ತೆ ಈಜ್ಲಿಕ್ಕೆ ಯಾವ ಪಕ್ಷಿಗಳಿಗೆ ಆಗುತ್ತೆ, ಮತ್ತೆ ಮೀನುಗಳಿಗೆ ಏನೆಲ್ಲ ಟೈಪ್ ಇದೆ, ಹಾಗೆಲ್ಲ ಒಂದು ಕೆಲವೊಮ್ಮೆ ಅವರು ಗೊಂಬೆ ಎಲ್ಲ ಯೂಸ್ ಮಾಡ್ತಾರೆ. ಆದ್ರೆ ಕೆಲವೊಮ್ಮೆ ರಿಯಲ್ ಸ್ಕಿನ್ ಮಕ್ಕಳಿಗೆಲ್ಲ ಬಾರಿ ಖುಷಿ, ಇದು ರಿಯಲ್ ಅಂತ ಹೇಳುವಾಗ ಸ್ನೇಕದ್ದು ಎಲ್ಲ ತಂದು ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ, ಹಾವಿದ್ದು ಕೂಡ ತಂದು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಆಗ ಮಕ್ಕಳಿಗೆ ತುಂಬಾ ಖುಷಿ ಆಗುತ್ತೆ. ಅದೇ ನಾನು ಸ್ವಲ್ಪ ಫೋಟೋ ಎಲ್ಲ ತೆಗೆದಿಟ್ಟೆ ತುಂಬಾ. ಹಾಗೆ ತುಂಬಾ ಡಿಫ್ರೆಂಟ್ ಆಗಿ ಅವರು ಎಜುಕೇಟ್ ಮಾಡ್ತಾರೆ ಹೋದ ಮಕ್ಕಳಿಗೆಲ್ಲ. ಮೊದಲೇ ಟೀಚರ್ಸ್ ಎಲ್ಲ ಹೇಳ್ಬೇಕು ಹಾಗೆ. ಮತ್ತೆ ಮಕ್ಕಳದ್ದು ಫೋಟೋ ಎಲ್ಲ ತುಂಬಾ ಚೆನ್ನಾಗಿ ತೆಗೆದಿದ್ದೆ ನಾನು, ಯೂಸ್ಫುಲ್ ಆಗ್ಲಿ ಅವರಿಗೆ ಕೂಡ ಖುಷಿ ಆಗುತ್ತೆ ಅಲ್ವಾ. ಇದೊಂದು ಟ್ರೆಡಿಷನಲ್ ಡೇ ಡ್ರೆಸ್ ಹಾಕಿ ಮತ್ತೆ ಸ್ವಲ್ಪ ಫುಡ್ ತಕೊಂಡು ಹೋಗಿದ್ರು ಇಂಡಿಯಾದ್ದು ನನ್ನ ಮಕ್ಕಳು. Thank you, thank you ಎಲ್ಲರಿಗೂ.